ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ರೆಡಿಮೇಡ್ ಟಾಪ್ ಯಾವ ರೀತಿ ಫಿಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇವ್ರು ನನಗೆ ಏನು ಕೊಟ್ಟಿದ್ದಾರೆ, ಇದು XXL top ಆಗಿರುತ್ತೆ. ಇದ್ರದ್ದು ಬಾಡಿ ಅಗಲ ಬಂದು 22 ಇಂಚಿದೆ. ಅವ್ರಿಗೆ ಬೇಕಾಗಿರೋ ರೆಡಿ ಸೈಜ್ ಬಂದು 18.5 ಇಂಚು. ಸೊ 22 ಇಂಚನ್ನು 18.5 ಇಂಚಿಗೆ ಯಾವ ರೀತಿ ರೆಡ್ಯೂಸ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕು ಅಂತ ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಬಿಗಿನರ್ಸ್ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ನಾನು ಹೇಳ್ಕೊಡೋ ಮೆಥಡಲ್ಲಿ ನೀವು ಫಾಲೋ ಮಾಡಿ ಸ್ಟಿಚ್ ಮಾಡಿದ್ರೆ ನಿಮಗೆ ಸೊಂಟದ ಹತ್ರ ಎಲ್ಲೂ ಸಹ ಲೂಸ್ ಬರೋದೇ ಇಲ್ಲ. ಯಾವುದೇ ಸೈಜ್ ಆದರೂ ಸಹ ನೀವು ಇದೇ ಮೆಥಡನ್ನ ಫಾಲೋ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಎಲ್ಲೂ ನಿಮಗೆ ಲೂಸ್ ಬರಲ್ಲ. ನಾವು ಫಿಟ್ಟಿಂಗ್ ಮಾಡೋಕ್ಕೂ ಮುಂಚೆ ಕೆಲವೊಂದು ಸ್ಟಿಚ್ಗಳನ್ನ ಹಾಕೊಬೇಕಾಗತ್ತೆ. ಏನಪ್ಪ ಅದು ಅಂದರೆ, ಎಲ್ಲ ರೆಡಿಮೇಡ್ ಕುರ್ತಿಗಳಲ್ಲೂ ಸಹ ಶೋಲ್ಡರ್ ಆಗಿರಲಿ ಅಥವಾ ಆರ್ಮ್ ಹೋಲ್ ಆಗಿರಲಿ ಎಲ್ಲದಕ್ಕೂ ಸಹ ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ. ತುಂಬ ದೊಡ್ಡ ಸ್ಟಿಚ್ಚಲ್ಲಿ ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ. ಅದೇನಾಗುತ್ತೆ, ದಿನ ಕಳೀತಾ ಕಳೀತಾ ಆ ಸ್ಟಿಚ್ ಅನ್ನೋದು ಬಿಚ್ಚೋಗ್ಬಿಡುತ್ತೆ. ಸೊ ಅದರಿಂದ ಶೋಲ್ಡರ್ ಹತ್ರ ಮತ್ತು ಆರ್ಮ್ ಹೋಲ್ ಹತ್ರ ಮತ್ತು ಇಲ್ಲಿ ಬಾರ್ಡರ್ ಅಂತ ಕೊಟ್ಟಿದ್ದಾರಲ್ಲ ನೆಕ್ ಹತ್ರ, ಇಲ್ಲೂ ಸಹ ಒಂದೇ ಸ್ಟಿಚ್ ಹಾಕಿರೋದ್ರಿಂದ ನಾವು ಇಲ್ಲೂ ಸಹ ಒಂದು ಸ್ಟಿಚ್ ಹಾಕ್ಕೊಬೇಕು. ಮತ್ತು ಇಲ್ಲಿ ಸೆಂಟರಲ್ಲಿ ಏನಾದರೂ ಫ್ರಿಲ್ಸ್ ಥರ ಏನಾದರೂ ಕೊಟ್ಟಿದ್ರೆ ಅಲ್ಲೂ ಸಹ ಸ್ಟಿಚ್ ಹಾಕ್ಕೊಬೇಕು. ಸೊ ಇವಾಗ ಈ ಎಲ್ಲ ಸ್ಟಿಚ್ಗಳನ್ನೂ ನಾವು ಹಾಕ್ಕೊಂಡು ಬಂದುಬಿಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಶೋಲ್ಡರ್ ಹತ್ರ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸ್ಟಾರ್ಟಿಂಗು ಮತ್ತು ಎಂಡಿಂಗು ರಫ್ ಮಾಡ್ಕೊಳ್ಳಿ, ರಫ್ ಮಾಡೋದನ್ನ ಮರಿಬೇಡಿ. ಈಗ ಶೋಲ್ಡರ್ ಆದಮೇಲೆ ನೆಕ್ಸ್ಟು ನಾನು ಕಂಕ್ಲನ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈ ಆರ್ಮ್ಹೋಲ್ ಸ್ಟಿಚ್ ಹಾಕಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಸ್ಟಿಚ್ ಹಾಕಬೇಕು. ಯಾಕಂದರೆ ಈ ಕುರ್ತಿ ಆಲ್ರೆಡಿ ಸ್ಟಿಚ್ ಆಗಿರೋದ್ರಿಂದ ಅದೇನಾಗುತ್ತೆ, ಹಿಂದ್ಗಡೆ ಅಂದರೆ ಕೆಳಗಡೆ ಪಾರ್ಟ್ ಏನಿದೆ ಅದು ಸ್ವಲ್ಪ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ ನೀಡಲ್ಗೆ. ಅದರಿಂದ ನಿಧಾನಕ್ಕೆ ನೋಡಿಕೊಂಡು ಕೆಳಗಡೆ ತಳ್ಕೊಂಡು ತಳ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇನ್ನು ಒಂದು ಸೈಡೂ ಸಹ ನಾನು ಇದೇ ರೀತಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಫ್ರಂಟ್ ಸ್ಟಾರ್ಟಿಂಗು ಮತ್ತು ಎಂಡಿಂಗು ಮಾತ್ರ ರಫ್ ಮಾಡಲೇಬೇಕು, ಅದನ್ನು ಮರಿಬೇಡಿ. ಅದಾದಮೇಲೆ ನಾನಿಲ್ಲಿ ಹೇಳಿದ್ನಲ್ಲ, ಕತ್ತತ್ರ ಡಿಸೈನ್ ಕೊಟ್ಟಿದ್ದರು, ಅದಕ್ಕೂ ಸಹ ಒಂದೇ ಸ್ಟಿಚ್ ಹಾಕಿರೋದು ಅಂತ. ನಾನಿವಾಗ ಅದನ್ನು ಸಹ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನಮಗೆ ಈ ರೀತಿ ಕುರ್ತಿ ಆಗಿರಲಿ ಅಥವಾ ನೈಟಿಗಳಾಗಿರಲಿ ಯಾವುದೇ ಆದ್ರೂ ಸಹ ಸ್ಟಿಚ್ ಮಾಡೋಕ್ಕೆ ಅಂತ ಕೊಡೋ ಕಸ್ಟಮರು ನಮಗೆ ಕತ್ತತ್ರ ಅಥವಾ ನಮಗೇನಾದರೂ ಫಿಲ್ಟರ್ ಇದ್ದರೆ ಫಿಲ್ಟ್ರ್ ಹತ್ರ ಸ್ಟಿಚ್ ಹಾಕ್ಕೊಡಿ, ಕಂಕ್ಳು ಮತ್ತು ಶೋಲ್ಡರೆಲ್ಲ ಸ್ಟಿಚ್ ಹಾಕ್ಕೊಡಿ ಅಂತ ಸ್ಪೆಸಿಫೈ ಆಗಿ ಯಾರೂ ಹೇಳೋದಿಲ್ಲ. ಆ್ಯಸ್ ಎ ಟೈಲರ್ ಅಥವಾ ಫ್ಯಾಷನ್ ಡಿಸೈನರ್ ಯಾರೇ ಆಗಿದ್ರೂ ಸಹ ಅದನ್ನು ನಾವೇ ಅರ್ಥ ಮಾಡಿಕೊಂಡು ಅಲ್ಲೆಲ್ಲ ಸ್ಟಿಚ್ ಹಾಕಿ ಅವ್ರಿಗೆ ಫಿನಿಶಿಂಗ್ ಅನ್ನೋದು ಮಾಡಿಕೊಡ್ಬೇಕಾಗತ್ತೆ. ಇವಾಗ ನಾವು ಫಿಟ್ಟಿಂಗ್ ಮಾಡೋದಕ್ಕೆ ಯಾವ ರೀತಿ ಮೆಷರ್ಮೆಂಟ್ ತೊಗೊಬೇಕು ಅಂದರೆ, ನೋಡಿ ಇಲ್ಲಿ ಕಂಕ್ಳಿಂದ ಕೆಳಗಡೆ ಇಲ್ಲಿಂದ ಇಲ್ಲಿ ತನಕ ನಾವು ಅಳತೆ ಮಾಡಿ ನೋಡಬೇಕಾಗತ್ತೆ ಎಷ್ಟು ಅಗಲ ಇದೆ ಅಂತ. ಇವಾಗ ನಾನು ತೋರಿಸ್ತೀನಿ ನೋಡಿ. ಈ ಕಡೆ ಕಂಕ್ಳಿಂದ ಈಗ ಫುಲ್ಲಿಂದ ಕೌಂಟ್ ಮಾಡ್ಕೊತಿದ್ದೀನಿ ಅಂದರೆ ಫುಲ್ಲಿಂದ ತೊಗೊಳ್ಳಿ, ಇಲ್ಲ ಸ್ಟಿಚ್ ಟು ಸ್ಟಿಚ್ ತೊಗೊತೀನಿ ಅಂತ ಅಂದರೆ ಹೆಂಗಾದರೂ ಓಕೆ. ಇವಾಗ ಇದು ಇದೇ ಕಾರ್ನರ್ ಸ್ಟಿಚ್ ಆಗಿರೋದ್ರಿಂದ ನಾನು ಫುಲ್ಲೇ ತೊಗೊತಿದ್ದೀನಿ. ಇಲ್ಲಿಂದ ಇಲ್ಲಿ ಈ ಕಂಕ್ಳು ಕೆಳಗಡೆಗೆ ಹೀಗೆ ಇಟ್ಕೊಂಡು ನೋಡಿದ್ರೆ ನನಗೆ 22.75 ಬರ್ತಾಯಿದೆ, ಓಕೆನಾ? ಅಥವಾ 22.5 ಅಂತಲೇ ಅಂದ್ಕೊಳ್ಳಿ, 22.5 ಬರ್ತಾಯಿದೆ, ಸರಿನಾ? ಈ ಕಂಕ್ಳಿಂದ ಈ ಕಂಕ್ಳಿಂದ ಈ ಕಂಕ್ಳಿಗೆ 22.5 ಬರ್ತಾಯಿದೆ. ಇದು ನಾನು ಸ್ಟಿಚ್ ಮಾಡಬೇಕಾಗಿರೋ ಟಾಪು, ಅಂದರೆ ಫಿಟ್ಟಿಂಗ್ ಮಾಡಬೇಕಾಗಿರೋ ಟಾಪು. ಇದು ಬಂದು ಅವ್ರು ಅಳತೆ ಕೊಟ್ಟಿರೋ ಟಾಪು. ಅಳತೆ ಕೊಟ್ಟಿರೋ ಟಾಪಲ್ಲಿ ಸ್ಟಿಚ್ ಟು ಸ್ಟಿಚ್ಚೇ ಕೌಂಟ್ ಮಾಡಬೇಕು. ಸೊ ಇವ್ರದ್ದು ಸ್ಟಿಚ್ ಇಲ್ಲಿದೆ, ಇಲ್ಲಿಂದ ಇಲ್ಲಿದೆ ಫಿಟ್ಟಿಂಗ್ ಸ್ಟಿಚ್ಚು. ಸೊ ಅಲ್ಲಿಂದ ಹೀಗೆ ಹಿಡಿದು ನೋಡ್ಕೊಬೇಕು. ಇಲ್ಲಿ ನೋಡಿ 18.5 ಬರ್ತಾಯಿದೆ. ಇಲ್ಲಿಗಿದೆ ಅವ್ರದ್ದು ಫೈನಲ್ ಸ್ಟಿಚ್ ಆಗಿರೋ ಅಂಥದ್ದು. ಸೊ 18.5 ಬರ್ತಿದೆ. ಅದೆಷ್ಟಿದೆ? 22.5 ಇದೆ. ಇದು 18.5 ಬರ್ತಾಯಿದೆ. ಸೊ ಎಷ್ಟು ದೊಡ್ಡದು ಬರ್ತಿದೆ? 1, 2, 3, 4 ಇಂಚ್ ದೊಡ್ಡದು ಬರ್ತಾಯಿದೆ. ಅವ್ರದ್ದು ಫಿಟ್ಟಿಂಗ್, ಅವ್ರದ್ದು ರೆಡಿ ಇರೋ ಟಾಪ್ಗೂ ಸ್ಟಿಚ್ ಹಾಕಬೇಕಾಗಿರೋ ಟಾಪ್ಗೂ 4 ಇಂಚು ಡಿಫ್ರೆನ್ಸ್ ಬರ್ತಾಯಿದೆ. ಸೊ ಈ 4 ಇಂಚನ್ನ ಈ ಕಡೆ 2 ಇಂಚಿಗೂ ಮತ್ತು ಈ ಕಡೆ 2 ಇಂಚಾಗಿ ನಾವು ಡಿವೈಡ್ ಮಾಡ್ಕೊಬೇಕು. ಡಿವೈಡ್ ಮಾಡಿಕೊಂಡು ಈ ಕಾರ್ನರಿಂದ 2 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿ ಸ್ಟಿಚ್ ಬರಬೇಕು ಅಂತ ಅರ್ಥ, ಓಕೆನಾ? ನೋಡಿ, ಈ ಕಾರ್ನರಿಂದ 2 ಇಂಚು ಒಳಗಡೆಗೆ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಒಂದಾಯ್ತಾ? ಇದೇ ಥರ ಅಲ್ಲಿಗೂ ಹಾಕ್ಕೊಳ್ಳಿ. ಅದಾದಮೇಲೆ 6 ಇಂಚ್ ಕೆಳಗಡೆ ಎಲ್ಲರಿಗೂ ಆಲ್ಮೋಸ್ಟ್ 28 ಸೈಜಿಂದ ಒಂದು 36 ಸೈಜ್ ತನಕನೂ 6 ಇಂಚ್ ಕೆಳಗಡೆ ಮೆಷರ್ಮೆಂಟ್ ತೊಗೊಳ್ಳಿ. 6 ಇಂಚ್ ಕೆಳಗಡೆ ಒಂದು ಮಾರ್ಕ್ ಹಾಕೊಂಡು ಈ ಕಡೆನೂ ಮಾಮೂಲಿ ಅವ್ರದ್ದು ಫಿಟ್ಟಿಂಗ್ ಇರುತ್ತಲ್ಲ ರೆಡಿ ಟಾಪು, ಅದಕ್ಕೇ. ಮತ್ತು ಈ ಕಡೆಯೂ ಸಹ ಕಂಕಳಿಂದ 6 ಇಂಚ್ ಕೆಳಗಡೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಈ ಜಾಗದಲ್ಲಿ 6 ಇಂಚ್ ಕೆಳಗಡೆ ನಾನು ಏನು ಮಾರ್ಕ್ ಹಾಕಿದ್ದೀನಲ್ಲ, ಆ ಜಾಗದಲ್ಲಿ ಎಷ್ಟು ಬರ್ತಾ ಇದೆ ಅಂತ ನಾವು ನೋಡ್ಕೊಳ್ಳೋಣ. ಅದನ್ನು ಸಹ ಸ್ಟಿಚ್ಚಿಂದ ಸ್ಟಿಚ್ಚಿಗೆ ಕೌಂಟ್ ಮಾಡ್ಕೊಬೇಕು. ಇದು ಬಂದು ನೋಡಿ 16.5 ಬರ್ತಾಯಿದೆ. ಮೇಲ್ಗಡೆ 18.5 ಬರ್ತಾಯಿತ್ತು, ಇಲ್ಲಿ 16.5 ಬರ್ತಾಯಿದೆ. ಸೊ ಅದನ್ನು ಸಹ ನಾವು ಈ ರೀತಿ ನೋಡ್ಕೊಬೇಕು. ಇಲ್ಲೂ ಅಷ್ಟೇ ಕಂಕಳಿಂದ ಕೆಳಗಡೆ 6 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲೂ 2 ಇಂಚಿಗೆ ನಾವೀಗ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಕಂಕಳಿಂದ ಕೆಳಗಡೆ 6 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಎಷ್ಟಿದೆ ನೋಡ್ಕೊಬೇಕು. ಹೊಲ್ಗೆ ಎಲ್ಲ ಫುಲ್ಲು ಲಾಸ್ಟಿಂದನೇ ನೋಡ್ಕೊಳ್ಳಿ ಇದನ್ನು. ಇದು 22 ಬರ್ತಾಯಿದೆ. ಯಾವುದು ನಾವು ಸ್ಟಿಚ್ ಹಾಕಬೇಕಾಗಿರೋ ಡ್ರೆಸ್ದು 22 ಬರ್ತಾಯಿದೆ. 6 ಇಂಚ್, ಓಕೆ, 22. ಅವ್ರದ್ದಿರೋದೆಷ್ಟು? 16.5. 16.5 22 ಇದೆ ಅಲ್ಲ. ಸೊ ಎಷ್ಟು ದೊಡ್ಡದಾಗಿದೆ ಅಂತ ನಾವು ಇವಾಗ ಕೌಂಟ್ ಮಾಡ್ಕೊಬೇಕು. 1, 2, 3, 4, 5.5, 5.5 ಇಂಚ್ ದೊಡ್ಡದಾಗಿದೆ. 5.5ಯಲ್ಲಿ ಅರ್ಧ ಅಂತ ಅಂದರೆ ನಮಗೆ 2.75 ಬರುತ್ತೆ ಅಲ್ವಾ. ಈಗ ಈ 6 ಇಂಚ್ ಕೆಳಗಡೆಗೆ ಈ ಕಾರ್ನರಿಂದ 2.75ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ನೋಡಿ, ಇವಾಗ ಈ ಕಂಕ್ಳ ಹತ್ರ ಇಲ್ಲಿ ಹಾಕಬೇಕು, ಇಲ್ಲಿ 6 ಇಂಚ್ ಕೆಳಗಡೆ ಇಲ್ಲಿ ಹಾಕಬೇಕು ಅನ್ನೋದು ನಮಗೆ ಗೊತ್ತಾಯಿತು. ಈಗ ಒಂದು ಡಾಟೆಡ್ ಲೈನ್ ಇಟ್ಕೊಳ್ಳಿ. ನೋಡಿ, ನಮಗೆ ಅವಾಗ ಸ್ಟಿಚ್ಚು ಇದ್ರ ಮೇಲೆ ಬರಬೇಕು ಅನ್ನೋದು ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ಕಡೆನೂ ಅಷ್ಟೇ 6 ಇಂಚ್ ಕೆಳಗಡೆ 2.75ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈಗ ಈ ಥರ ಡಾಟೆಡ್ ಲೈನ್ಸ್ ಇಟ್ಕೊಳ್ಳಿ. ಇದಾಯಿತಾ? ಅದಾದಮೇಲೆ ಇದು ಬಂದು ಓಪನ್ ಬಂದು ನಮಗೆ 13ರಿಂದ 14 ಇಂಚ್ ಇರಬೇಕು, ಮಿನಿಮಮ್ ಅಷ್ಟಿರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ಚೆನ್ನಾಗಿ ಕೂತ್ಕೊಳ್ಳಲ್ಲ ಶೇಪು. ಬಟ್ ಇದು ಕಮ್ಮಿ ಇದೆ, 12.5 ಇದೆ. ನಾನು ಹೇಳಿದ್ನಲ್ಲ 13 ಇಂಚ್ ಮಿನಿಮಮ್, 13ರಿಂದ ಇರಬೇಕು ಅಂತ. ಇದು 12.5 ಇದೆ, ಇಷ್ಟಾದರೂ ನಡೆಯುತ್ತೆ. ಸೊ ಅಲ್ಲಿ ಏನು ಮಾಡಬೇಕು, ಇಲ್ಲಿ ನಾವು ಇವರು ಆಲ್ರೆಡಿ ಈ ಥರ ಹಿಂಗೆ ಓಪನ್ ಮಾಡಿ ಕೊಟ್ಬಿಟ್ಟಿರೋದ್ರಿಂದ ನಾವು ಇನ್ನೇನು ಇಲ್ಲಿ ಹಿಡಿಯೋಕ್ಕೆ ಹೋದರೆ ಅದು ಏನಾಗುತ್ತೆ, ಚೆನ್ನಾಗಿ ಕುತ್ಕೊಳ್ಳಲ್ಲ. ಅವರೇನಾದರೂ ಕಂಪ್ಲೀಟ್ ಇದನ್ನು ಬಿಚ್ಚಿ ನಮಗೆ ಫಿಟ್ಟಿಂಗ್ ಮಾಡಿಕೊಡಿ ಅಂತ ಅಂದರೆ ನಾನು ಇನ್ನೂ ಒಂದು ವಿಡಿಯೋದಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಇವರೇನೂ ಹೇಳಿಲ್ಲ, ಜಸ್ಟ್ ಫಿಟ್ಟಿಂಗ್ ಮಾತ್ರ ಹಿಡಿಯೋದಲ್ಲ. ಸೊ ಇಲ್ಲಿಂದ ಏನು ಮಾಡ್ತೀವಿ ನಾವು, ಇಲ್ಲಿಗೆ ಬಂದು ಜಾಯಿನ್ ಆಗಿಬಿಡಬೇಕು. ಹಿಂಗೆ ಸ್ಟಿಚ್ ಹಾಕೊಬಂದು ಇಲ್ಲಿ ಆಚೆಗೆ ಬಂದುಬಿಡಬೇಕು. ಸೊ ಅದಕ್ಕೆ ಈ ಥರ ಸ್ಟಿಚ್ ಹಾಕಿದ್ರೆ ನಡೆಯುತ್ತೆ. ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸಿದ್ದೀನಲ್ಲ, ಈ ಥರ ಕರ್ವ್ ಶೇಪಲ್ಲಿ ಬರುತ್ತೆ. ಎಷ್ಟೋ ಕಡೆ ನೋಡಿದ್ದೀನಿ, ಇಲ್ಲಿ ಮೇಲೆ ಇವಾಗ 2 ಇಂಚಲ್ಲ, ಇಲ್ಲೂ 2 ಇಂಚೆ ಇಟ್ಕೊಂಡ್ಬಿಡ್ತಾರೆ. ಅದರಿಂದ ಏನಾಗುತ್ತೆ, ಈ ಹೊಟ್ಟೆ ಹತ್ರ ಎಲ್ಲ ಸ್ವಲ್ಪ ಲೂಸ್ ಬರುತ್ತೆ. ಸೊ ಅಂಥವ್ರು ಈ ಮೆಥಡನ್ನ ಫಾಲೋ ಮಾಡಿ, ಆವಾಗ ಕರೆಕ್ಟು ಒಂದು ನೀಟಾಗಿ ಒಂದು ಶೇಪ್ ಅನ್ನೋದು ಕುತ್ಕೊಳ್ಳುತ್ತೆ. ಸೊ ಇವಾಗ ಈ ಬಾಡಿ ಅಳತೆಗೆ ನಾವು ಈ ರೀತಿ ಸ್ಟಿಚ್ ಹಾಕಬೇಕು ಅನ್ನೋದು ನಮಗೆ ಗೊತ್ತಾಯಿತು. ಇನ್ನು ಸ್ಲೀವ್ಸ್ ಯಾವ ರೀತಿ ಸ್ಟಿಚ್ ಹಾಕಬೇಕು ಅಂತ ಅಂದರೆ, ಇದು ಉದ್ದ ತೋಳಿದೆ, ಬಟ್ ನನಗೆ ಇವ್ರು ಕೊಟ್ಟಿರೋದು ನೋಡಿ ಚಿಕ್ಕ ತೋಳಿದೆ. ಓಕೆನಾ? ಇಲ್ಲಿ ನೋಡಿ ಚಿಕ್ಕ ತೋಳು ಕೊಟ್ಟಿದ್ದಾರೆ, ಉದ್ದ ತೋಳಿಲ್ಲ ಇವ್ರು ನನಗೆ ಅಳತೆ ಕೊಟ್ಟಿರೋದ್ರಲ್ಲಿ.
ಅದಕ್ಕೆ 36 ಇಂಚು ಬಾಡಿ ಫಿಟ್ಟಿಂಗ್ ಇರೋ ಅಂಥವ್ರಿಗೆ 3/4 ಸ್ಲೀವ್ಸ್ ಬಂದು 4.75ರಿಂದ 5 ಇಂಚ್ ಲೂಸ್ ಬರುತ್ತೆ. ಅದನ್ನು ಕನ್ಸಿಡರ್ ಮಾಡಿಕೊಂಡು ನಾನಿಲ್ಲಿ
10 ಇಂಚ್ ಫುಲ್ ರೌಂಡಿಂಗ್ ಅಂತ ಅಂದ್ಕೊಂಡ್ರು 5 ಇಂಚು ಅಥವಾ 4.75ಗೆ ನಾವು ಇಲ್ಲಿ ಸ್ಟಾರ್ಟಿಂಗಿಂದ 4.75ಗೆ ಸ್ಟಾರ್ಟ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ಬೋದು. ಬಟ್ ಮೇಯ್ನು ಬಾಡಿ ಫಿಟ್ಟಿಂಗು ಯಾರ್ಯಾರಿಗೆ ಈ ಸೊಂಟದ ಹತ್ರ ಲೂಸ್ ಬರ್ತಾ ಇದೆ, ಸ್ಟಿಚ್ ಹಾಕಿಸಿದ ಮೇಲೂ ಲೂಸ್ ಬರ್ತಾ ಇದೆ ಅಂತ ಹೇಳ್ತಾರಲ್ಲ, ಅಂಥವರು ಈ ಮೆಥಡನ್ನ ಫಾಲೋ ಮಾಡಿ. ಹೇಗೆ ನಾನು ಇಲ್ಲೊಂದು ಅಳತೆ ತೊಗೊಂಡು ಮತ್ತು 6 ಇಂಚ್ ಕೆಳಗಡೆ ಒಂದು ಅಳತೆ ಯಾವ ರೀತಿ ತೊಗೊಂಡೆ ಆ ರೀತಿ ಮೆಷರ್ಮೆಂಟ್ನ ತೊಗೊಂಡು ನೀವು ಸ್ಟಿಚ್ ಹಾಕಿಸ್ಕೊಳ್ಳಿ. ಆವಾಗ ನಮ್ಮ ಸ್ಟಿಚ್ಚು ಕರೆಕ್ಟಾಗಿ ಫಿಟ್ಟಿಂಗಾಗಿ ಬರುತ್ತೆ. ಇವಾಗ ಇದನ್ನು ಸ್ಟಿಚ್ ಹಾಕಿಬಿಡೋಣ.
ನಾನಿಲ್ಲಿ 4.75ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ಸ್ಟಾರ್ಟಿಂಗ್ ರಫ್ ಮಾಡಿಬಿಟ್ಟು ನಾನು ಏನು ಮಾರ್ಕ್ ಮಾಡಿದ್ದೆ ಅಲ್ಲ ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ಅದು ಯಾವ ರೀತಿ ಕರ್ವ್ ಶೇಪಲ್ಲಿದೆಯೋ ಅದೇ ರೀತಿಯೇ ನಾನು ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈಗ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಲ್ಲ, ಅದನ್ನು ಸ್ವಲ್ಪ ಡಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಹೇಗೆ ಸ್ಟಿಚ್ ಹಾಕಿದ್ದೀನಿ ಅಂತ. ನೋಡಿ, ಈ ರೀತಿ ಕರ್ವ್ ಶೇಪ್ ಬರಬೇಕು. ಈ ರೀತಿ ಕರ್ವ್ ಶೇಪ್ ಬಂದ್ರೇ ನಿಮ್ಮದು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ನಾನು ಅದ್ರ ಪಕ್ಕನೂ ಸಹ ಇನ್ನೂ ಒಂದು 2-3 ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಸೊ that ಅವರು ಮುಂದೆ ದಪ್ಪ ಏನಾದರೂ ಆದರೆ ಬಿಚ್ಕೊಳ್ಳಿ ಅಂತ. ಮತ್ತು ಇದು ಒಂದು ಸ್ಟಿಚ್ಚಿಂದ ಇನ್ನೊಂದು ಸ್ಟಿಚ್ಚಿಗೆ ಒಂದು ಅರ್ಧ ಇಂಚ್ ಗ್ಯಾಪ್ನ ಬಿಟ್ಟು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನಾನು ಇದೇ ರೀತಿಯೂ ಎರಡು ಸೈಡೂ ಸಹ ಒಂದೆರಡೆರಡು ಮೂರು ಮೂರು ಸ್ಟಿಚ್ ಹಾಕಿ ರಫ್ ಮಾಡಿ ತಗೊತಾ ಇದ್ದೀನಿ.
ನೋಡಿ, ಈ ರೀತಿ ಫೈನಲ್ ಬರುತ್ತೆ. ಕರ್ವ್ ಶೇಪ್ ಬಂದು ಮಾಡಿರೋದ್ರಿಂದ ನೋಡಿ ಈ ರೀತಿ ನೀಟಾಗಿ ಕರ್ವ್ ಅನ್ನೋದು ನೀಟಾಗಿ ಬಾಡಿಗೆ ಫಿಟ್ಟಾಗಿ ಚೆನ್ನಾಗಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದ್ರ ಬದಲಾಗಿ ಇಲ್ಲಿ ಮಧ್ಯ ಎಲ್ಲ ಹೀಗೆ ಡಾಟ್ ಹಿಡ್ಕೊತಾರೆ, ಆ ಥರ ಎಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ. ಅದು ಏನಾಗುತ್ತೆ, ಡ್ರೆಸ್ ಮಧ್ಯದಲ್ಲಿ ಒಂಥರ ಆಡಾಗಿ ಕಾಣಿಸುತ್ತೆ ಕೆಲವೊಂದ್ಸಲಿ. ಸೊ ಅದಕ್ಕೆ ಈ ಥರ ನಾವು ಮೆಷರ್ಮೆಂಟ್ ತೊಗೊಂಡು ಇಟ್ಕೊಂಡ್ರೆ ಅಲ್ಲೇ ಕ್ಲೀನಾಗಿ ಕರ್ವ್ ಶೇಪ್ ಅನ್ನೋದು ನೀಟಾಗಿ ಬಂದ್ಬಿಡುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.